ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಬರಲಿಲ್ಲ ಇಡಿ ಬರಲಿಲ್ಲ ಈಗ ಯಾಕೆ ಬಂದಿದ್ದಾರೆ ನಾವು ಎಸ್ ಐ ಟಿ ಮುಂದೆ ತನಿಖೆ ಮಾಡಿಸ್ತಾ ಇದೀವಿ ಈಗ ಈಗ ಬಂದಿದ್ದಾರಲ್ಲ ಆಗ ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದವರು ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲ ಅಂತ ತೋರಿಸ್ಲಿಕ್ಕೆ ಹೇಳಿದ್ದರು ಮುಚ್ಚಾಕಿರಲ್ವ ಅವರು ಹಾಂ ಭೂಮಿ ಅಭಿವೃದ್ಧಿ ನಿಗಮ ಮಾಡಿದವ್ರು ಯಾರು ಅದನ್ನು ಅದರಲ್ಲಿ ಸುಮಾರು

ಇಟ್ಟಿದ್ದೀನಿ ಅಷ್ಟೇನೆ ಸ್ಥಿತಿಯನ್ನ ಇಟ್ಟಿದ್ದೇನೆ ತಪ್ಪದು ಅವರು ಸುಳ್ಳು ಆರೋಪ ಮಾಡಿದ್ರು ಮಾಡ್ಕೋಬೇಕು ಯಾಕೆ ಈಗ ಈಗ ವೀರಯ್ಯನವರು ಜೈಲಿಗೆ ಹೋಗಿದ್ದಾರೆ ಅಲ್ವಾ ಶಂಕರಪ್ಪ ಅಂತ ಎಮ್ ಡಿ ಜೈಲ್ಗೆ ಹೋಗಿದ್ದಾರೆ ನಲವತ್ತೇಳು ಕೋಟಿ ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ ಅದನ್ನ ಪ್ರಸ್ತಾಪ ಮಾಡಲಿಲ್ಲ ನೀನು ಹೇಳಪ್ಪ ಅದ್ ಯಾಕೆ ಮಾಡಿ ಮಾಡ್ಲಿಲ್ಲ ಅದು ಸಾರ್ವಜನಿಕರ ದುಡ್ಡಲ್ಲ ರೈ ಜನರ ದುಡ್ಡಲ್ಲ ತೆರಿಗೆ ಹಣ ಅಲ್ವೇನಪ್ಪ ಅದು ಯಾಕೆ ಮಾಡ್ಲಿಲ್ಲ ವಿರೋಧ ಪಕ್ಷವಾಗಿ ಅದನ್ನೇ ಹೇಳದೆ ಅಷ್ಟೇ